ಜೈ ಶ್ರೀ ಕೃಷ್ಣ. Hrudayataranga ಯೂಟ್ಯೂಬ್ ಚಾನಲ್ಸ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಶೇಷತೆ, ರಾಹುಕಾಲ, ಗುಳಿಗೆ ಕಾಲ ಮತ್ತು ಯಮಗಂಡ ಕಾಲ ಯಾವಾಗಪ್ಪ ಇದೆ ಅಂತ ಹೇಳಿದ್ರೆ, ಮಧ್ಯಾಹ್ನ 3 ಗಂಟೆಯಿಂದ 4:30 ತನಕ ರಾಹುಕಾಲ ಇದೆ. ಹಾಗೆಯೇ ಯಮಗಂಡ ಕಾಲ ಬೆಳಗಿನ ಜಾವ 9ರಿಂದ 10:30 ತನಕ ಇದೆ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 12 ಗಂಟೆ 21 ನಿಮಿಷದಿಂದ ಹಿಡಿದು 1 ಗಂಟೆ 54 ನಿಮಿಷದವರೆಗೂ ಇದೆ. ಸೊ ಹಾಗೇನೆ ಇವತ್ತಿನೊಂದು ರಾಶಿಫಲ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಮೇಷರಾಶಿ. ಮೇಷರಾಶಿ ಏನಿದೆ, ಇವತ್ತಿನ ದಿವಸ ತುಂಬಾನೇ ಲವಲವಿಕೆಯಿಂದ ಓಡಾಡ್ಕೊಂಡಿರ್ತಾರೆ. ಅವರೊಂದು ಕೆಲಸಗಳು ಏನಿದೆ ಅಂದರೆ, ಹಳೆ ಕೆಲಸಗಳು ಎಷ್ಟೋ ದಿವಸದಿಂದ ಏನು ಮುಗ್ದಿರಲ್ಲ, ಆ ಒಂದು ಕೆಲಸ ಇವತ್ತು ಆದಷ್ಟು ಕಂಪ್ಲೀಟ್ ಆಗುವಂಥ ಚಾನ್ಸಸ್ ಇದೆ ಇವತ್ತು. ಹಾಗೆಯೇ ವೃಷಭ ರಾಶಿ. ವೃಷಭ ರಾಶಿ ಅಂತ ಏನು ಜನ ಇದ್ದೀರಾ, ಅವ್ರದ್ದು ಇವತ್ತಿನ ಕಾರ್ಯಕ್ರಮಗಳು ಏನೇ ಇದ್ರೂ ಕೂಡ ಪ್ರೊಲಾಂಗ್ ಆಗುತ್ತೆ. ಪ್ರೊಲಾಂಗ್ ಅಂತ ಹೇಳಿದ್ರೆ ಎಳ್ಕೊಂಡು ಹೋಗುತ್ತೆ. ಅಂದರೆ ಇವಾಗ ಆಗ ಕೆಲಸ ಹಾಗೇನೆ ಮುಂದೂಡ್ಕೊಂಡು ಹೋಗುತ್ತೆ. ಸೊ ಅದರಿಂದ ನೀವೇನು ತೊಂದರೆ ಆಗುವಂಥ ಅವಶ್ಯಕತೆ ಇಲ್ಲ ಅಥವಾ ಟೆನ್ಷನ್ ತೊಗೊಳುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ನಿಮ್ಮ ಕೆಲಸ ಮುಗಿಯುತ್ತೆ ಅಂತಲೇ ನಾವು ಹೇಳ್ತೀವಿ. ಹಾಗೆ ಮೂರನೇ ರಾಶಿ ಏನಿದೆ, ಮಿಥುನ ರಾಶಿ. ಮಿಥುನ ರಾಶಿಯವ್ರದ್ದು ಏನಿದೆ, ಇವತ್ತಿನ ದಿವಸ ಮಿಶ್ರ ಫಲ ಇದೆ. ಸೊ ಸುಖ, ಶಾಂತಿ, ಸಮೃದ್ಧಿ, ಅದರ ಜೊತೆಗೆ ಖರ್ಚು ವೆಚ್ಚಗಳು ಕೂಡ ಇರುತ್ತೆ. ಸೊ ದುಡ್ಡೇನು ಬರುತ್ತೆ, ಹಾಗೆಯೇ ಅಲ್ಪ ಸ್ವಲ್ಪ ಖರ್ಚಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗೆ ನಾಲ್ಕನೇ ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ. ಸೊ ಕರ್ಕಾಟಕ ರಾಶಿಯವರು ಇವತ್ತೊಂದು ದಿವಸ ಏನಿದೆ, ಅವರ ಒಂದು ವರ್ಕ್ ಎನ್ವಿರಾನ್ಮೆಂಟ್, ಅವರೊಂದು ಕೆಲಸ ಪ್ರವೃತ್ತಿಯಲ್ಲಿ ಏನಿರ್ತಾರೆ, ಅಲ್ಲಿ ಸ್ವಲ್ಪ ಒಂದು ಸಣ್ಣ ಪುಟ್ಟ ಅಡಚಣೆಗಳು, ಸೊ ಒಂದು ಕೆಲಸಗಳು ಲ್ಯಾಗ್ ಹಾಕೊಂಡು ಹೋಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಏನು ಚಿಂತೆ ಮಾಡೋಕೆ ಹೋಗ್ಬೇಡಿ. ಸೊ ಆದಷ್ಟು ಕೆಲಸ, ನಿಮ್ಮ ಕೆಲಸ ಏನಿದೆ ಅದನ್ನ ಮುಗ್ಸೋಕ್ಕೆ ಪ್ರಯತ್ನ ಪಡಿ ಅಂತ ನಾವು ಬಯಸ್ತಾ ಇದ್ದೀವಿ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಸಿಂಹ ರಾಶಿ. ಸಿಂಹ ರಾಶಿ ಅಂತ ಜನಗಳು ಏನು ನಿನ್ನೆ ಸ್ವಲ್ಪ ಟೆನ್ಷನ್ life ಅನ್ನೋದಿತ್ತು. ಸೊ ಇವತ್ತು ಆದಷ್ಟು ಕಮ್ಮಿ ಆಗಿರುತ್ತೆ. ಆದರೆ ನಿಮ್ಮಲ್ಲಿ ಕೇಳ್ಕೊಳೋದು ಏನಪ್ಪ ಒಂದೇ ಒಂದು ಅಂತ ಹೇಳಿದ್ರೆ, ಟೈಮ್ ಸರಿಯಾಗಿ ಟಿಫನ್ ಆಗ್ಬೋದು, ಮಧ್ಯಾಹ್ನ ಊಟ ಆಗ್ಬೋದು, ರಾತ್ರಿ ಊಟ ಆಗ್ಬೋದು, ತಿನ್ನಿ. ನೀವು ಊಟಗಳು ಸ್ಕಿಪ್ ಮಾಡ್ಕೊಂಡಿದ್ದವಾಗ ಇಲ್ದಿರೋ ಟೆನ್ಷನ್ಗಳು ಬರುತ್ತೆ. ಆ ಒಂದು ಟೆನ್ಷನಿಂದ BP sugar ಬರುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ ಅಂತ ಹೇಳ್ತೀವಿ. ಸೊ ಆದಷ್ಟು ಕೂಲಾಗಿರಿ, ಯೋಚನೆ ಮಾಡೋದನ್ನ ಆದಷ್ಟು ಕಮ್ಮಿ ಮಾಡಿ ಅಂತ ಹೇಳ್ತೀವಿ. ನೆಕ್ಸ್ಟ್ ರಾಶಿ ಕನ್ಯಾ ರಾಶಿ. ಸೊ ಕನ್ಯಾ ರಾಶಿ ಅಂತ ಜನಗಳು ಏನಿದ್ದೀರಾ, ಸೊ ಅವರೊಂದು ಪ್ರತಿಯೊಂದು ಕೆಲಸನೂ ಇವತ್ತು ಏನೇ ಒಂದು ಕಷ್ಟಪಡ್ದಂಗೆ ಆಗೋಗುತ್ತೆ. ಈಸಿ ಗೋ ಅನ್ನೋದಿರುತ್ತೆ ಇವತ್ತಿನ ದಿವಸ. ಸೊ ಹಾಗಾಗಿ ತಮ್ಮ ಕೆಲಸ ಪ್ರವೃತ್ತಿ ಏನಿದೆ ಆರಾಮ್ಸೆ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಚ್ಛಿಸ್ತೀನಿ. ಸೊ ಇವತ್ತು ಕನ್ಯಾ ರಾಶಿಯವರಿಗೆ ಒಳ್ಳೆ ದಿವಸ ಅಂತಾನೆ ಹೇಳ್ಬೋದು. ಸೊ ಅದಾದ ನಂತರ ತುಲಾ ರಾಶಿ. ಸೊ ತುಲಾ ರಾಶಿಯವರು ಆದಷ್ಟು ಅವ್ರ ಟೆನ್ಷನ್ ಲೈಫಿಂದ ಆಚೆ ಬರಬೇಕು ಅಂತ ಹೇಳ್ಕೊತೀನಿ. ಸೊ ಯೋಚನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇನ್ನ ಕುಗ್ತೀರಾ ಬಿಟ್ರೆ ಅದಕ್ಕೊಂದು ಪರಿಹಾರ ಸಿಗಲ್ಲ.
ಆದ್ರಿಂದ ಯೋಚನೆ ಮಾಡೋದು ಬಿಡಿ, ನಿಮ್ಮ ನಿತ್ಯ ಕಾರ್ಯಗಳು ಏನಿದೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸೊ ಅದಾದ ನಂತರ ನೆಕ್ಸ್ಟ್ ರಾಶಿ ಏನಿದೆ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಅಷ್ಟೇ ಇವತ್ತಿನ ದಿವಸ ತುಂಬಾನೇ ಲವಲವಿಕೆಯಿಂದ ಕಳೀತೀರಾ. ಸೊ ಹೋಗುವಂಥ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ಮುಗ್ದೋಗುತ್ತೆ. ಸೊ ಟ್ರಾವೆಲಿಂಗ್ ಅನ್ನೋದು ಅಂದರೆ ಏನು, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡುವಂಥ ಚಾನ್ಸಸ್ಗಳು ಇವತ್ತು ತುಂಬ ಇರುತ್ತೆ. ಸೊ ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಧನುರ್ ರಾಶಿ ಇರುತ್ತೆ. ಸೊ ಧನುರ್ ರಾಶಿಯವ್ರದ್ದು ಅಷ್ಟೇ ಮಿಶ್ರ ಫಲ ಇದೆ. ಈಗ 100 ರೂಪಾಯಿ ಸಂಪಾದನೆ ಮಾಡ್ತೀರಾ ಅಂತ ಹೇಳಿದ್ರೆ ಅದರಲ್ಲಿ 50 ರೂಪಾಯಿ 60 ರೂಪಾಯಿ ನೀವು ವ್ಯಯನೇ ಮಾಡ್ತೀರಾ, ಅಂದರೆ ಖರ್ಚೇ ಮಾಡ್ತೀರಾ. ಸೊ ಬ್ಯಾಲೆನ್ಸ್ಡ್ ಆಗಿ ಹೋಗಿ ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಿ, ಎಲ್ಲಿ ಅವಶ್ಯಕತೆ ಇಲ್ವೋ ಅಲ್ಲಿ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಮಕರ ರಾಶಿ ಇದೆ. ಸೊ ಮಕರ ರಾಶಿಯವ್ರದ್ದು ಇವತ್ತಿನ ದಿವಸ ತುಂಬಾನೇ ಚೆನ್ನಾಗಿದೆ. ಆದಷ್ಟು ಬಡವರು ಯಾರಾದರೂ ನಿರ್ಗತಿಕರು ಸಿಕ್ಕಿದ್ರೆ ಒಂದು ಊಟ ಏನಾದರೂ ಕೊಡಿಸಿ ಅವ್ರಿಗೆ. ಸೊ ಅದರಿಂದ ಅವ್ರದ್ದೊಂದು ಆಶೀರ್ವಾದ ನೀವು ಪಡಿತೀರಾ ಮತ್ತೆ ಜೀವನದಲ್ಲಿ ತುಂಬಾನೇ ಚೆನ್ನಾಗಿರ್ತೀರಾ ಅಂತ ಹೇಳ್ಬೋದು. ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಕುಂಭ ರಾಶಿ. ಕುಂಭ ರಾಶಿ ಜನಗಳು ಏನಿದ್ದೀರಾ, ನಿಮ್ಮ ಮನೆ ಮುಂದೆ ಹಸು ಅಥವಾ ಎಮ್ಮೆ ಅಥವಾ ಈ ಕುದುರೆ ಏನಾನ ಕಾಣಿಸ್ತು ಅಂದರೆ ನಿಮ್ಮ ಮನೆಯಲ್ಲಿ ಏನು ಮಾಡಿರ್ತೀರಾ, ಒಂದು ಚಪಾತಿ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಒಂದು ದೋಸೆ ಆಗಿರ್ಬೋದು, ಏನೇ ಆಗಲಿ ಅವ್ರಿಗೆ ಕೊಡಿ. ಕೊಟ್ಬಿಟ್ಟು ಅದಕ್ಕೊಂದು ನಮಸ್ಕಾರ ಮಾಡ್ಕೊಳ್ಳಿ. ಸೊ ದಿನಾನೇ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ರಾಶಿ ಬಂದ್ಬಿಟ್ಟು ಮೀನ ರಾಶಿಯವ್ರದ್ದು. ಸೊ ಮೀನ ರಾಶಿಯವರೇ, ದಯವಿಟ್ಟು ನಿಮ್ಮ ಒಂದು ಯೋಚನೆಗಳನ್ನ ಕಮ್ಮಿ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಯೋಚನೆಗಳು ಕಮ್ಮಿ ಮಾಡ್ಕೊತಾ ಹೋದಾಗ ನಿಮ್ಮ ಒಂದು ಯೋಜನೆಗಳು ಏನು ಹಾಕ್ಕೊಂಡಿರ್ತೀರ ಅದು ಸುಲಭವಾಗಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಒಂದು ಪರಿಹಾರ ನೀವೇ ಮನೆಯಲ್ಲೇ ಕುಳಿತು ಮಾಡ್ಕೊಬೋದು. ಸೊ ಅದನ್ನು ನಾವು ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಮಂಗಳವಾರದ ಪರಿಹಾರ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ತಮ್ಮ ಮನೆ ಮುಂದೆ 2 ತುಳಸಿ ಗಿಡಗಳನ್ನ ನೆಟ್ಟಬೇಕು. ಎಲ್ಲಿ ನೆಡೋದು, ಜಾಗನೇ ಇಲ್ಲ, ಬೆಂಗಳೂರಲ್ಲಿ ಎಲ್ಲಿರುತ್ತೆ ಜಾಗ ಅಂತ ಕೇಳ್ಬೋದು ನೀವು. ಪಾಟ್ ಅನ್ನೋದೇನಿದೆ ಆ ಪಾಟಲ್ಲಿ, ಒಂದೇ ಪಾಟಲ್ಲಿ 2 ಗಿಡ, 2 ತುಳಸಿ ಗಿಡ, ಒಂದು ಕೃಷ್ಣ ತುಳಸಿ ಮತ್ತು ಶ್ರೀ ತುಳಸಿ, 2 ತುಳಸಿ ಗಿಡಗಳೇನಿದೆ ದಯವಿಟ್ಟು ಒಟ್ಟಿಗೆ ತಗೊಂಬನ್ನಿ, ಒಟ್ಟಿಗೆ ನೆಡ್ರಿ. ನೆಟ್ಟು ಸಂಜೆ ಏನಾಗುತ್ತೆ ಅಲ್ವಾ, 2 ದೀಪನ ಆ ತುಳಸಿ ಒಂದು ಗಿಡದ ಮುಂದೆ ಹಚ್ಚಿ. ಸೊ ನಿಮ್ದೇನು ಕಷ್ಟ ಕಾರ್ಪಣ್ಯಗಳಿದೆ ಅದು ಆದಷ್ಟು ಬೇಗ ಬಗೆಹರಿಲಿ ಅಂತ ತುಳಸಿ ಮಾತನ ಸಾಷ್ಟಾಂಗ ಪ್ರಣಾಮಗಳನ್ನ ಮಾಡ್ಕೊಂತ ಹೆಣ್ಮಗಳು, ಆ ಮನೆ ಹೆಣ್ಮಗಳು ಯಜಮಾನಿ ಏನಿದ್ದಾರೆ ಹಚ್ಚಿ. ಸೊ ಕ್ರಮೇಣವಾಗಿ ನಿಮ್ಮ ಮನೇಲಿ ಏನೇ ಒಂದು ತೊಂದರೆ ಇತ್ತು ಕೂಡ, ಒಂದು ನೆಗೆಟಿವಿಟಿ ಇತ್ತು ಅಂದ್ರೂ ಇದರಿಂದ ಪರಿಹಾರ ಆಗ್ತಾ ಹೋಗುತ್ತೆ. ಸೊ ಇವತ್ತಿನ ಏನು tips ಕೊಟ್ಟಿದ್ದೀನಿ ಅದು ಪ್ರತಿಯೊಬ್ಬರು ಸುಲಭವಾಗಿ ಮಾಡ್ಬೋದು. ಸೊ ನಮ್ಮ ಪ್ರಯತ್ನ ಇಷ್ಟೇ, ನಮ್ಮ ಒಂದು ವೀಕ್ಷಕರು ಯಾರೇ ಒಂದು ಈ channel ನೋಡಲಿ ಅವ್ರು ಒಳ್ಳೇದಾಗಬೇಕು. ಸೊ ನಿಮ್ಗಳಿಂದ ನಮ್ದು ಒಳ್ಳೇದಿರಲಿ ಕೆಟ್ಟದಿರಲಿ, ನಮ್ಮ ಮಿಸ್ಟೇಕ್ಸ್ ಅಲ್ಲಿ ಏನೇ ಒಂದು ನಾವು ತಪ್ಪುಗಳು ಮಾಡಿದ್ರು ಕೂಡ ನಿಮ್ಗೆ ಆ ಒಂದು ಅಧಿಕಾರ ಇದೆ, ಇಲ್ಲಿ ನೀವು ತಪ್ಪು ಮಾಡ್ತಾ ಇದ್ದೀರಾ, ಇಲ್ಲಿ ಸುಧಾರಿಸ್ಕೊಳ್ರಿ, ಇಲ್ಲಿ ಇನ್ನೂ ಒಳ್ಳೆ ಥರ ಬರಬೇಕು, ಇಲ್ಲಿ ಇನ್ನೂ ಚೆನ್ನಾಗಿ ಬರಬೇಕು ಅಂತ ಹೇಳಿದಾಗ ಈ ಒಂದು ನಿಮ್ಮ ಮಾತುಗಳು ಅಂದರೆ ಕಮೆಂಟ್ಸ್ ಒಳ್ಳೇದಾಗಲಿ ಕೆಟ್ಟದಾಗಲಿ ಅದು ನಮಗೆ ಉತ್ತೇಜನ ನೀಡುತ್ತೆ. ಸೊ ನಮ್ಮ channel ಹೆಸರು ಹೇಳ್ದಂಗೆ Hrudayataranga ಯೂಟ್ಯೂಬ್ ಚಾನಲಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಒಂದು ಅಭಿಪ್ರಾಯ ಆಗಿದೆ. ಯಾರಿಗೇ ಆಗಲಿ ಈ ವಾಸ್ತು tips ಆಗಲಿ ಅಥವಾ astrology, ನ್ಯೂಮರಾಲಜಿ, ಸೊ ನಿಮ್ಮ ಒಂದು ಏನೇ ಪ್ರಶ್ನೆಗಳಿದ್ರು ಕೂಡ ಅದಕ್ಕೊಂದು ಪೂರ್ಣ ಪ್ರಮಾಣವಾಗಿ ಒಂದು ಉತ್ತರ ಕೊಟ್ಟು ನಿಮ್ಮದೇನೇ ಒಂದು ಸಮಸ್ಯೆ ಇದ್ರೂ ಕೂಡ ಆದಷ್ಟು ಸಿಂಪಲ್ ವೇ, ಅಂದರೆ ಸಿಂಪಲ್ ರೀತಿಯಲ್ಲಿ ಮುಗಿಸ್ಕೊಡೋಕ್ಕಂತ ಒಂದು ನಾವು ಕೆಲಸ ಮಾಡೇ ಮಾಡ್ತೀವಿ. ಸೊ ನಿಮ್ಮ ಒಂದು ಅಭಿಪ್ರಾಯ, ಅನಿಸಿಕೆ ಮತ್ತು ಲೈಕ್ಸ್ ಆ್ಯಂಡ್ ಕಮೆಂಟ್ಸ್ನ ದಯವಿಟ್ಟು ಈ Hrudayataranga ಯೂಟ್ಯೂಬ್ channel ನೀವು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಂ.